Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ವಿಷಯ ಯಾವುದಪ್ಪ ಅಂದರೆ ಫೀಮೇಲ್ ಕಾಂಡೋಮ್. ಎಸ್, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಷಯ ಫೀಮೇಲ್ ಕಾಂಡೋಮ್ ಬಗ್ಗೆ. ಫೀಮೇಲ್ ಕಾಂಡೋಮ್ ಎಲ್ಲಿ ಸಿಗುತ್ತೆ, ಹೇಗೆ ಪರ್ಚೇಸ್ ಮಾಡಬೇಕು, ಮತ್ತು ಫೀಮೇಲ್ ಕಾಂಡೋಮ್ನ ಹೇಗೆ ಯೂಸ್ ಮಾಡಬೇಕು, ಮತ್ತು ಅದು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫೀಮೇಲ್ ಕಾಂಡೋಮ್, ಎಸ್, ಈಗ ನಾನು ಇದನ್ನ ತರಿಸಿದ್ದೀನಿ ಆಲ್ರೆಡಿ ಆನ್ಲೈನಲ್ಲಿ. ಇದ್ರದ್ದು ಹೆಸರು ಬಂದು ಡಾಮಿನಾ, ಓಕೆನಾ, ಪಿ ಸೇಫ್ ಡಾಮಿನಾ ಅಂತ. ಇದು ರೀಸೆಂಟಾಗಿ ಇಂಡಿಯಾದಲ್ಲಿ ಲಾಂಚ್ ಆಗಿರೋದು. ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಒಂದು 2-3 ಮೆಡಿಕಲಲ್ಲಿ ಕೇಳಿದೆ, ಬಟ್ ಅಲ್ಲೆಲ್ಲೂ ಮೆಡಿಕಲಲ್ಲಿ ಸಿಗಲಿಲ್ಲ. ಸೊ ಫೈನಲಿ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಇದ್ರದ್ದು ಹೆಸರು ಬಂದು ಡಾಮಿನಾ, ಪಿ ಸೇಫ್ ಡಾಮಿನಾ ಅಂತ. ಸೊ ಇದು ಹೇಗಿದೆ ಅಂತ ನೋಡೋಣ, ತೋರಿಸ್ತೀನಿ. ಎಸ್, ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಎರಡಿದೆ, ಇದೊಂದು ಇದೊಂದು, ಎರಡು ಫೀಮೇಲ್ ಕಾಂಡೋಮ್. ಸೊ ಇದೇ ಫೀಮೇಲ್ ಕಾಂಡೋಮ್ ಪೇಪರ್ ಎಷ್ಟು ದೊಡ್ಡದಾಗಿದೆ ಅಲ್ಲ. ಮೇಲ್ ಕಾಂಡೋಮ್ದು ಆಲ್ಮೋಸ್ಟ್ ಇದರಲ್ಲಿ 4 ಇರುತ್ತೆ ಅನ್ಸುತ್ತೆ ಚಿಕ್ಕ ಚಿಕ್ಕದಾಗಿ. ಸೊ ಅಷ್ಟು ದೊಡ್ಡದಾಗಿದೆ ಇದು ಫೀಮೇಲ್ ಕಾಂಡೋಮ್. ಸೊ ಫೀಮೇಲ್ ಕಾಂಡೋಮ್ನ ಹೇಗೆ ಯೂಸ್ ಮಾಡಬೇಕು ಅಂತ ಫಸ್ಟು ಓಪನ್ ಮಾಡಿ ನೋಡೋಣ. ಯಾವಾಗಲೇ ಆಗಲಿ ನೀವು ಕಾಂಡೋಮ್ನ ಯೂಸ್ ಮಾಡೋವಂಥ ಟೈಮಲ್ಲಿ ಅದು ಮೇಲ್ ಆಗಿರಲಿ ಇಲ್ಲ ಫೀಮೇಲ್ ಆಗಿರಲಿ, ದಯವಿಟ್ಟು ಇಲ್ಲಿ ಏನು ಕೊಟ್ಟಿರ್ತಾರೆ ಅವರು, ಅಂದರೆ ಇದು ಓಪನ್ ಮಾಡಲಿಕ್ಕೆ ಏನು ಇಲ್ಲಿ ಸ್ಪೇಸ್ ಮಾಡಿರ್ತಾರೆ, ಇದರಲ್ಲಿ ಮಾತ್ರ ನೀವು ಅದನ್ನು ಓಪನ್ ಮಾಡಿ. ಸಿಸರೆಲ್ಲ ಮತ್ತೆ ಹಲ್ಲಲ್ಲಿ ಕಚ್ಚಿ ಓಪನ್ ಮಾಡೋದು ಆ ಥರದ್ದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸೊ ಈಗ ಓಪನ್ ಮಾಡಿ ನೋಡೋಣ ಹೇಗಿದೆ ಇದು ಅಂತ. ಎಸ್, ಕಾಣಿಸ್ತಾ ಇದೆಯಾ? ಇದೇ ಫೀಮೇಲ್ ಕಾಂಡೋಮ್. ಆ್ಯಕ್ಚುಲಿ ಮೇಲ್ ಕಾಂಡೋಮ್ಗಿಂತ ಸ್ವಲ್ಪ ದೊಡ್ಡದಾಗೇನೆ ಇದೆ ಇದು ಫೀಮೇಲ್ ಕಾಂಡೋಮ್. ಸೊ ಈಗ ನೀವು ನೋಡ್ತಾ ಇದ್ದೀರಲ್ವಾ, ಇದು ಔಟರ್ ರಿಂಗ್, ಅಂದರೆ ವೆಜೈನ ಮೇಲೆ ಇದು ಬರುತ್ತೆ, ಇದು ಒಳಗಡೆ ಹೋಗುವಂಥದ್ದು. ಸೊ ಹಾಗಿದ್ರೆ ಈ ಫೀಮೇಲ್ ಕಾಂಡೋಮ್ ಹೇಗೆ ಯೂಸ್ ಮಾಡಬೇಕು ಅಂತ ನೋಡೋಣ. ಬಟ್ ಅದಕ್ಕಿಂತ ಮುಂಚೆ ಹೇಗೆ ಈ ಮೇಲ್ ಕಾಂಡೋಮಲ್ಲಿ ಲೂಬ್ರಿಕೆಂಟ್ ಇರುತ್ತೆ, ಸೊ ಅದೇ ಥರನೇ ಈ ಫೀಮೇಲ್ ಕಾಂಡೋಮಲ್ಲ ಇದೆ ಲೂಬ್ರಿಕೆಂಟ್. ಹೇಗೆ ನಿಮ್ಮ ಕಾಂಡೋಮ್ಸಲ್ಲಿ ಇರುತ್ತೆ, ಸೊ ಅದೇ ಥರ ಇದರಲ್ಲೂ ಇದೆ. ಇದನ್ನ ಹೇಗೆ ಯೂಸ್ ಮಾಡಬೇಕು ಅಂತ ನೋಡೋಣ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಇದ್ರೊಳಗಡೆ ಒಂದು ಪ್ಲಾಸ್ಟಿಕ್ ಅಲ್ಲ, ಇದು ಸ್ಪಂಜ್ ಟೈಪ್ ಇದೆ ಇಲ್ಲಿ ಫೀಮೇಲ್ ಕಾಂಡೋಮ್ ಒಳಗಡೆ. ಸೊ ಇದನ್ನ ಏನ್ ಮಾಡ್ಬೇಕಂದ್ರೆ ಈ ಥರ ಫೋಲ್ಡ್ ಮಾಡಬೇಕು, ಓಕೆನಾ? ಫೋಲ್ಡ್ ಮಾಡಿ ಅದನ್ನು, ಅಂದರೆ ಈಗ ಇದನ್ನು ನಿಮ್ಮ ಯೋನಿ ಅಂತ ತಗೊಳ್ಳೋದಾದರೆ, ಸಾರಿ ಈ ಆ್ಯಂಗಲ್ಲೇ ತೋರಿಸ್ಬಿಡ್ತೀನಿ. ಇದನ್ನು ನಿಮ್ಮ ಯೋನಿ ಅಂತ ತಗೊಳ್ಳೋದಾದರೆ ಇದನ್ನು ಇದರಲ್ಲಿ ಏನು ಸ್ಪಂಜ್ ಇರುತ್ತೆ ಸ್ಪಂಜು, ಸೊ ಅದನ್ನು ಹೀಗೆ ನೀಟಾಗಿ ಫೋಲ್ಡ್ ಮಾಡಿ ಈ ಥರ ನಿಮ್ಮ ಯೋನಿ ಒಳಗಡೆ ಹಾಕಿ, ಅದು ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಸೊ ನಿಮ್ಮ ಫಿಂಗರ್ ಸಹಾಯದಿಂದ ನೀವು ಅದನ್ನು ಒಳಗಡೆ ನುಕ್ಕೋಬೋದು. ಸೊ ಅದು ನಿಮಗೆ ಗೊತ್ತಾಗುತ್ತೆ ಒಳಗಡೆ ಯಾವ ಥರ ಇದೆ ಅಂತ ಫೀಲ್ ಆಗುತ್ತೆ. ಈ ರಿಂಗ್ ಏನಿದೆ ನಿಮ್ಮ ವಜೈನ ಮೇಲ್ಗಡೆ ಇರಬೇಕು ಈ ರಿಂಗ್, ಓಕೆನಾ? ಸೊ ಈ ಥರ ಇದನ್ನು ಯೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಯೂಸ್ ಮಾಡಿ ಆದಮೇಲೆ ಮತ್ತೆ ಯೂಸ್ ಮಾಡೋದಕ್ಕಿಂತ ಮಧ್ಯದಲ್ಲಿ ಈ ಏನು ಕಾಂಡೋಮ್ನ ನೀವು ಯೂಸ್ ಮಾಡುವಾಗ ನೀವು ಸೆಕ್ಸ್ ಮಾಡುವಂಥ ಟೈಮಲ್ಲಿ ನಿಮ್ಮ ಪಾರ್ಟ್ನರ್ಗೆ ಅದು ಕಂಫರ್ಟಬಲ್ ಆಗಿ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ಅದು ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಿದೆ ಅಂದರೆ ದಯವಿಟ್ಟು ಮತ್ತೆ ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲ ಅಂದರೆ ಅದು ಹೊರಗಡೆ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಇದನ್ನ ಒಳಗಡೆ ಇನ್ಸರ್ಟ್ ಮಾಡಿ ಆದಮೇಲೆ ಯಾವಾಗ ನಿಮಗೆ ಒಂದ್ಸಲ ಸೆಕ್ಸ್ ಆದಮೇಲೆ ವೀರ್ಯಸ್ಖಲನ ಆಗುತ್ತೆ. ಸೊ ಅವಾಗ ಇದನ್ನ ಶೇಕ್ ಮಾಡಬಾರ್ದು. ಜಸ್ಟ್ ಈಗ ಏನು ಕಾಣಿಸ್ತಾ ಇದೆ ಅಲ್ವಾ ಈ ರಿಂಗು, ಈ ರಿಂಗ್ನ ಈ ಥರ ರೊಟೇಟ್ ಮಾಡ್ಕೋಬೇಕು. ಸೊ ಈ ಥರ ರೊಟೇಟ್ ಮಾಡಿಕೊಂಡು ಹೊರಗಡೆ ತೆಗಿಬೇಕು. ಕಾಣಿಸ್ತಾ ಇದೆಯಾ? ಈ ಥರ ತೆಗೆದ್ಮೇಲೆ ಇದನ್ನ ಸೇಮ್ ಹೇಗೆ ಮೇಲ್ ಕಾಂಡೋಮ್ ಇರುತ್ತೆ ಸೊ ಅದೇ ಥರನೇ ಇದನ್ನ ಗಂಟು ಹಾಕಿ ಒಂದು ರೌಂಡ್ ಗಂಟು ಹಾಕ್ಬಿಟ್ಟು ಇದರಲ್ಲೇನೆ ನಿಮಗೆ ಬಾಕ್ಸಲ್ಲೇನೆ ನೋಡಿ, ಈ ಬಾಕ್ಸಲ್ಲೇನೆ ಪೇಪರ್ ಕೂಡ ಕೊಟ್ಟಿದ್ದಾರೆ. ಯಾಕಪ್ಪ ಅಂದ್ರೆ ಈ ಕಾಂಡೋಮ್ನ ಯೂಸ್ ಮಾಡಿ ಆದ್ಮೇಲೆ ಅಲ್ಲಿ ಇಲ್ಲಿ ಎಸಿಬಾರ್ದು ಅಂತ. ಸೊ ಹೇಗೆ ನೀವು ಅದನ್ನ ತೆಗ್ದಿರ್ತೀರ ಸುತ್ತು ಅಲ್ವಾ, ಸೊ ಅದೇ ತರನೇ ಈ ಪೇಪರ್ ಒಳಗಡೆ ಹಾಕಿ ನೀವು ಇದನ್ನ ಎಸಿಬೋದು. ಹಾಗೆ ಈ ಫಿಮೇಲ್ ಕಾಂಡೋಮ್ನ ಯಾವಾಗ ಯೂಸ್ ಮಾಡ್ಬೋದು ಅಂದ್ರೆ, ಈಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮೇಲ್ ಕಾಂಡೋಮು ನಿಮಗೆ ಯಾವಾಗ ಎರೆಕ್ಷನ್ ಆಗುತ್ತೆ ಅಂದ್ರೆ ನಿಮಿರುವಿಕೆ ಆದಾಗ ಮಾತ್ರ ನಿಮ್ಮ ಕಾಂಡೋಮ್ನ ಯೂಸ್ ಮಾಡ್ಬೋದು. ಬಟ್ ಫಿಮೇಲ್ ಕಾಂಡೋಮ್ ಆ ಥರ ಅಲ್ಲ. 8 ಅವರ್ಸ್ ಮುಂಚೆನೂ ಈ ಫಿಮೇಲ್ ಕಾಂಡೋಮ್ನ ಯೋನಿಗೆ ಇನ್ಸರ್ಟ್ ಮಾಡಿಕೊಂಡು ಇಟ್ಕೋಬಹುದು. ಬೇಡಿ, ಫಸ್ಟ್ ಆಫ್ ಆಲ್ ಕಾಂಡೋಮ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ನಿಮ್ಮೆಲ್ರಿಗೂ ಗೊತ್ತಲ್ವಾ? ಸೊ ಸೆಕ್ಷುವಲ್ ಇನ್ಫೆಕ್ಷನ್ಸ್ ಆಗಬಾರ್ದು ಅಂತ, ಮತ್ತೆ ಬೇಡವಾಗಿರುವಂಥ ಪ್ರೆಗ್ನೆನ್ಸಿಯನ್ನು ಅವಾಯ್ಡ್ ಮಾಡೋದಕ್ಕೆ ಕಾಂಡೋಮ್ನ ಯೂಸ್ ಮಾಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.